ಹಿಂಗ್ ಮಾಡು, ಹಿಂಗೆ ಕೆರಕಂಡು. ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವತ್ತು 4 ಹಾವು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಇದು
ತುಂಬ ಹಳೆ.
ಫ್ರೆಂಡ್, ಇದು ಬಂದ್ಬಿಟ್ಟು ಇದು ಸೀಪುರದಲ್ಲಿ ಒಂದು ಮನೆ, ತೋಟದ ಮನೆಯಲ್ಲಿ ಸಂರಕ್ಷಣೆ ಮಾಡಿದ್ದು. ಇದು ಕ್ಯಾರೆ ಬಂದ್ಬಿಟ್ಟು ಇದು ಅರಳಿಪುರ ಗ್ರಾಮದಲ್ಲಿ ಸಂರಕ್ಷಣೆ ಮಾಡಿದ್ದು. ಇದು ಕ್ಯಾರೆ ಇದು. ಇವಾಗ ಇದು ಬಂದ್ಬಿಟ್ಟು ಇದು uttavalliಯಲ್ಲಿ ಒಂದು ತೋಟದ ಮನೆಯಲ್ಲಿ ಸಂರಕ್ಷಣೆ ಮಾಡಿದ್ದು ಇದುವೇ. ಇದು ಬಂದ್ಬಿಟ್ಟು ಫ್ರೆಂಡ್, ಇದು ಬೇಡ್ಮುಳ್ಳಲ್ಲಿ ಸಂರಕ್ಷಣೆ ಮಾಡಿದ್ದು. ಇದು ನಾಗರಾವ್. ಇದು ಇದಕ್ಕೂ ಸುಮಾರು ಒಂದು ವರ್ಷ, ಒಂದೂವರೆ ವರ್ಷ ಹತ್ತತ್ರ ಆಗೈತೆ ಏಜ್ ಇದಕ್ಕೆ. ಹಂಗೆ ಈ ಹಾವು ಬಂದ್ಬಿಟ್ಟು ಇದಕ್ಕಾಗೈತೆ ಒಂದು 7-8 ವರ್ಷ ಆಗೈತೆ ಇದಕ್ಕೆ. ಇದಕ್ಕೂ ಒಂದು 2-3 ವರ್ಷ ಆಗೈತೆ. ಈ ಕ್ಯಾರವ್ಗೆ ಸುಮಾರು ನೋಡ್ತೀನಿ ಇವಾಗ, ಬಿಡ್ತೀನಿ ಬನ್ನಿ. ಹಂಗೆ ಬಂದು
ಹಾವು.
ಆಯ್ತಾ ಫ್ರೆಂಡ್, ಇದು ಬಂದ್ಬಿಟ್ಟು ಇದು ಅರಳಿಪುರ ಸಂರಕ್ಷಣೆ ಮಾಡಿದ್ದು. ಓ ಓ ಓ ಓ ಬಾ ಬಾ, ಏಕೆ ಬಾ. ಇದು ಬಂದ್ಬಿಟ್ಟು ಇದಕ್ಕೆ ಏಜ್ ಬಂದ್ಬಿಟ್ಟು ಇದಕ್ಕೆ ಸುಮಾರು 1-2 ವರ್ಷ ಆಗೈತೆ. ಇದು ಫೀಮೇಲ್ ಅನ್ಸುತ್ತೆ ಇದು. ಓಕೆ, ಇವಾಗ ಫಾರೆಸ್ಟ್ ನೇಚರ್ ರಿಲೀಸ್ ಮಾಡ್ಬಿಡೋಣ. ತುಂಬ ಅದು ಖುಷಿಯಿಂದ ಇವಾಗ ದಡ ಹತ್ತಿದೆ ನೋಡಿ. ಹತ್ಬಿಡ್ತೀವಿ. ಇದು ಬಂದ್ಬಿಟ್ಟು ಇದು ಬೇಡ್ಮುಳಲ್ಲಿ ಸಂರಕ್ಷಣೆ ಮಾಡಿದ ನಾಗರಾವ್ ಇದು.
Stop, stop.
ಅದು ಇವಾಗ ಅದು ಬೇಡ್ಮೂಳಲ್ಲಿ ಸಂರಕ್ಷಣೆ ಮಾಡಿದ್ದು ಹಾವು ಬಿಟ್ಟಾಯ್ತು, ಇವಾಗ ಹೊಂಟಾಯ್ತು. ಇವಾಗ ನೆಕ್ಸ್ಟ್ ಇದು ನಮ್ಮೂರೆಲ್ಲ ಸಂರಕ್ಷಣೆ ಮಾಡಿದ್ದು, ಇವಾಗ ಇದು ಬಿಡೋಣ. ಅಕ್ಕ ಏನೋ ಪ್ರಾಬ್ಲಮ್ ಆದಾಗ ನಾಯಿನ ಕಡ್ದ್ಬಿಟ್ಟೈತೆ ಹಂಗಿರು. ನಿಧಾನಕ್ಕೆ ಹೋಗ್ತಾ ಇದೆ ಅದು, ಏನೋ ಸ್ವಲ್ಪ ಏಟಾಗಿರ್ಬೇಕು ಅನ್ಸುತ್ತೆ ಅದಕ್ಕೆ.
ಹ್ಞೂ.
ಫ್ರೆಂಡ್, ಇದಕ್ಕೆ ಬಂದ್ಬಿಟ್ಟು ಇದಕ್ಕೆ ಅವತ್ತು ಸಂರಕ್ಷಣೆ ಮಾಡೋ ದಿನ ನಾಯಿ ಇತ್ತು, ನಾಯಿನೋ ಕಡ್ದೈತೆ ಅನ್ಸುತ್ತೆ. ಅದಕ್ಕೆ ನೋಡಿ ಇಲ್ಲ ಸ್ವಲ್ಪ ಏಟಾಗೈತೆ ಇಲ್ಲಿ. ಸ್ವಲ್ಪ ದಿನ ಬಿಟ್ಟರೆ ರಿಕವರಿ ಆಗ್ಬೋದು, ಅದಕ್ಕೋಸ್ಕರ ಇವಾಗ ಬಿಟ್ಬಿಡ್ತಿದ್ದೀನಿ. ಹೋಗ್ಲಿ, ಉತ್ತೊಳಗಡೆ ಹೋಗುತ್ತೆ, ಹೋಯ್ತದ ನೋಡಿ ಉತ್ತೊಳಗಡೆ. ಇದು ಬಂದ್ಬಿಟ್ಟು ಇದು ಸೀಪುರದ ಸಂರಕ್ಷಣೆ ಮಾಡಿದ್ದು. ತುಂಬಾ ಹೆಲ್ತಿ, ತುಂಬಾ ಕೋಪ ಆಗಿದೆ ಅದಕ್ಕೆ. ಏನ್ ಕೋಪ, ಸಿಕ್ಕಾಪಟ್ಟೆ ಕೋಪ ಐತೆ. ಹಂಗೆ ಸ್ಟ್ರಾಂಗ್ ಕೂಡ ಇದೆ. ಇದು ಮೇಲ್ ಅನ್ಸುತ್ತೆ ಇದು. ಓಕೆ, ಇವಾಗ ಬಿಡೋಣ ಅದನ್ನ.
ಕೈ.
ಓಕೆ, ಇವಾಗ ಇದನ್ನು ಕೂಡ ಬಿಟ್ಟಿದ್ದೀನಿ ನಾಗರವ, ಹೋಗ್ಲಿ ಫಾರೆಸ್ಟ್ ನೇಚರ್ಗೆ. ಫ್ರೆಂಡ್, ಇವಾಗ 4 ಅವನು ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡಿದ್ದೀವಿ. ಅದರಲ್ಲಿ 3 ತುಂಬ ಆ್ಯಕ್ಟಿವ್ ಆಗಿ ಖುಷಿಯಾಗಿ ಹೋಗಿದ್ದಾವೆ. ಅದರಲ್ಲಿ ಒಂದು ಮಾತ್ರ ಅಲ್ಲಿ ತೋಟದ ಮನೆಯಲ್ಲಿ ಒಂದು ನಾಯಿ ಇತ್ತು. ಆ ನಾಯಿ ಏನೋ ನಾಯಿ ಪಕ್ಕ ಹೋಗಿ ನಾಯಿನ ಕಡ್ದಿರ್ಬೇಕು, ಅದು ನಾ ಇರ್ಲಿಲ್ಲ ಅವಾಗ. ಕಡ್ದುಬಿಟ್ಟು ಬಂದು ತಾರ್ಪಲ್ ಒಳಗಡೆ ನುಗ್ಬಿಟ್ಟಿದ್ದು ಅದು. ಅಲ್ಲಿಂದ ಸಂರಕ್ಷಣೆ ಮಾಡ್ಕೊ ಬಂದಿದ್ದೆ. ಅದು ಒಂದು ಸ್ವಲ್ಪ ಟೈಮ್ ತಗೋಬೋದು ರಿಕವರಿ ಆಗೋಕ್ಕೆ, ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರ ಅದು ಊತ ಒಳಗಡೆ ಹೋಗಿದೆ. ಇವಾಗ ಅದು ರಿಕವರಿ ಆಗುತ್ತೆ. ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್ ಎಲ್ಲರಿಗೂ. ಓಕೆ, ಬಾಯ್.